ಸ್ಟಾಫ್ ನರ್ಸ್ಗಳಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದ್ರು ಕೂಡ ಸರ್ಕಾರ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಕೇರೆ ಮಾಡ್ತಾ ಇಲ್ಲ. ವೇತನ ಹೆಚ್ಚಳಕ್ಕೆ ಆಗ್ರಹಿಸಿ ಸ್ಟಾಫ್ ನರ್ಸ್ಗಳಿಂದ ಪ್ರತಿಭಟನೆ ನಡೀತಾ ಇದೆ. ಅದು ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಕಳೆದ 4 ದಿನಗಳಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಸ್ಟಾಫ್ ನರ್ಸ್ಗಳು. ಪ್ರತಿಭಟನೆ ಮಾಡುವ ಸ್ಥಳದಲ್ಲಿ ಇವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಸರ್ಕಾರ ಕೇರ್ ಮಾಡ್ತಿಲ್ಲ, ಆಯ್ತು ಗುರು ಅವ್ರು ಪ್ರತಿಭಟನೆ ಮಾಡ್ತಿದ್ದಾರೆ, ಅವರಿಗೆ ಸ್ಪಂದಿಸ್ಬೇಕು ಅನ್ನುವಂತಹ ಒಂದಷ್ಟು ಚೂರು ಕಾಳಜಿ ಇಲ್ಲ. ಅವರು ಪ್ರತಿಭಟನೆ ಮಾಡ್ತಾ ಇದ್ರೆ ಅಲ್ಲಿರೋದು ಯಾರು? 3000ಕ್ಕೂ ಹೆಚ್ಚು ಜನ ಸ್ಟಾಫ್ ನರ್ಸ್ಗಳು, ಮಹಿಳೆಯರು. ಅಲ್ಲಿ ರಾತ್ರಿ ಕರೆಂಟ್ನ ಕಟ್ ಮಾಡ್ತೀರಾ ಪ್ರತಿಭಟನೆ ಮಾಡೋ ಸ್ಥಳದಲ್ಲಿ ಅಂತ ಅಂದ್ರೆ ನಿಮಗೇನ್ರಿ ಹೇಳೋದು? ಸ್ಟಾಫ್ ನರ್ಸ್ಗಳು ಪ್ರತಿಭಟನೆಗೆ ಪೊಲೀಸರು ಕೂಡ ಸಹಕಾರವನ್ನ ಕೊಡ್ತಾ ಇಲ್ಲ. ಪೊಲೀಸರ ವಿರುದ್ಧ ಸ್ಟಾಫ್ ನರ್ಸ್ಗಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಉಪ್ಪರಪೇಟೆ ಪೊಲೀಸರ ಪ್ರತಿಭಟನೆಗೂ, ಅಂದ್ರೆ ಇವರ ಪ್ರತಿಭಟನೆಗೆ ಉಪ್ಪರಪೇಟೆ ಪೊಲೀಸ್ ಸ್ಟೇಷನ್ ಅವರು ಸಹಕರಿಸಿಲ್ಲ. ಯಾಕಂದ್ರೆ ಅವರ ಲಿಮಿಟ್, ಅವರು ಸಹ ಇವ್ರನ್ನ ಕೇರ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಅಲ್ಲಿ ಏನಾದ್ರೂ ಗಲಾಟೆ ಆಗಿ ಏನೋ ಒಂದಾಯ್ತು ಒಂದು ಮಹಿಳೆಗೆ, ಅವಾಗ ನೀವು ಅವಾಗ ಓಡ್ತಾರೆ. ಏನಾರಾದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಪೊಲೀಸರು ಬರ್ತಾರಂತಾರಲ್ಲ, ಅವಾಗ ಹೋಗಿ ಆಕ್ಷನ್ ತಗೊಂಡ್ರೆ ಏನ್ರಿ ಪ್ರಯೋಜನ? ಹಗಲು ರಾತ್ರಿ ಅಂತ ಹೇಳ್ದೆ ಮಹಿಳೆಯರು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಹೌದಪ್ಪ, ಯಾರ್ರೀ ಸ್ಟಾಫ್ ನರ್ಸ್ಗಳು? ಫಸ್ಟ್ ಕೇಳಬೇಕು, ಯಾರ್ರೀ ಸ್ಟಾಫ್ ನರ್ಸ್ಗಳು? ಸ್ಟಾಫ್ ನರ್ಸ್ಗಳಂದ್ರೆ ಯಾರು ಅಂತ ಗೊತ್ತಾ ನಿಮಗೆ? ಡಾಕ್ಟ್ರು ಬಿಟ್ರೆ ನೆಕ್ಸ್ಟ್ ಅವರೇ ಇರೋದು. ನಿಮಗೆ ಬ್ಲಡ್ ತೆಗಿಯಕ್ಕೆ ಅವರು ಬೇಕು, ಇಂಜೆಕ್ಷನ್ ಕೊಡಕ್ಕೆ ಅವರು ಬೇಕು, ನಿಮಗೆ ಜ್ವರ ಬಂದಾಗ ಚೆಕ್ ಮಾಡಕ್ಕೆ ಅವರು ಬೇಕು, ಎಲ್ಲದಕ್ಕೂ ನೀವು ಹಾಸ್ಪಿಟ್ಲಿಗೆ ಹೋದಾಗ ಅವರೇ ನಮ್ಮನ್ನ ಟ್ರೀಟ್ ಮಾಡೋದು. ಅಂತಹ ಸ್ಟಾಫ್ ನರ್ಸ್ಗಳನ್ನ ನೀವು ಕೇರೇ ಮಾಡ್ತಾ ಇಲ್ಲ, ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನೀವು ಇನ್ಯಾವ ಮಟ್ಟಿಗೆ ಎಳೆದಿರಬಹುದು ಅಂತ. ಅದು ಮಹಿಳೆಯರಿಗೆ ಯಾವುದೇ ರೀತಿಯಂತಹ ಮೂಲಭೂತ ಸೌಕರ್ಯ ಅಂತೂ ಇಲ್ವೇ ಇಲ್ಲ. ಸರ್ಕಾರ, ಬಿಬಿಎಂಪಿ, ಪೊಲೀಸರು ಇಡೀ ಪ್ರತಿಭಟನೆಯನ್ನ ಹತ್ತಿಕ್ತಿದ್ದಾರ. ಹಾಗಾದ್ರೆ ಈಗಾಗಲೇ ಸ್ಟಾಫ್ ನರ್ಸ್ಗಳಿಗೆ ಕೆಲಸಕ್ಕೆ ಬರುವಂತೆ ನೋಟಿಸ್ ಸಹ ನೀಡಿದ್ದಾರೆ. ನೋಟಿಸ್ ಕೊಟ್ಟಿದ್ದಾರೆ, ನೀವು ಅಲ್ಲಿ ಪ್ರತಿಭಟನೆ ಮಾಡ್ತೀರಾ, ನೀವು ಕೆಲಸಕ್ಕೆ ಬನ್ನಿ, ಇಲ್ಲ ಅಂದ್ರೆ ನಾವು ಕಿತ್ತಾಕ್ತೀವಿ ಅಂತ. DHO, THO ಪ್ರಾಥಮಿಕ ಕೇಂದ್ರಗಳಿಂದ ನೋಟಿಸ್ ಸಹ ಜಾರಿಯಾಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ಪ್ರತಿಭಟನೆಯತ್ತ ಸರ್ಕಾರ ತಿರುಗೂ ನೋಡ್ತಾ ಇಲ್ಲ. ನೋಡ್ರಿ ಅಲ್ಲಿ ವಿಜುವಲ್ಸು, ಹೊಟ್ಟೆ ಉರಿಯುತ್ತೆ. ಆ ಮಹಿಳೆ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ. ಒಂದು ಮಹಿಳೆಗೆ ಅದೆಷ್ಟು ಪ್ರಾಬ್ಲಮ್, ಅವರ ಪರ್ಸನಲ್ ಪ್ರಾಬ್ಲಮ್ ಬಿಡಿ, ಅವರ ಪರ್ಸನಲ್ ಪ್ರಾಬ್ಲಮ್ ಇದ್ದು ಅವರೊಂದು ಪ್ರತಿಭಟನೆ ಮಾಡ್ತಾ ಇದ್ರೆ ಎಲ್ಲೋ ಒಂದ್ ನಮಗ್ ಒಳ್ಳೇದಾಗುತ್ತೆ ಅನ್ನುವಂತಹ ಅವರಿದ್ರೆ ಕಣ್ರಿ, ನಾವು ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಇದ್ರೆ ಮಾತ್ರ ಅಲ್ಲ, ನರ್ಸ್ಗಳು ಇರ್ಬೇಕು. ಡಾಕ್ಟರ್ ಒಬ್ರೇ ಆಪರೇಷನ್ ಮಾಡಕ್ಕಾಗಲ್ಲ, ಡಾಕ್ಟರ್ ಎಲ್ಲದಕ್ಕೂ ಬಂದು ಇಂಜೆಕ್ಷನ್ ಕೊಡಕ್ಕಾಗಲ್ಲ, ಸ್ಟಾಫ್ ನರ್ಸ್ಗಳು ಇರ್ಬೇಕು. ನಿಮಗೆ ಹೋಗಿದ ತಕ್ಷಣ ಬಂದ್ಬಿಟ್ಟು ಡಾಕ್ಟರ್ ನಿಮ್ಮನ್ನ ನೋಡಲ್ಲ, ಸ್ಟಾಫ್ ನರ್ಸ್ಗಳೇ ಫಸ್ಟ್ ಕೇರ್ ಮಾಡೋದು. ಅಂತಹ ಸ್ಟಾಫ್ ನರ್ಸ್ಗಳಿಗೆ ನೀವು ಕೇರೇ ಮಾಡ್ತಾ ಇಲ್ಲ, ಅವರು ಪ್ರತಿಭಟನೆ ಮಾಡ್ತಾ ಇದ್ರೆ ಕರೆಂಟ್ ಕಟ್ ಮಾಡ್ತೀರಾ, ಪೊಲೀಸರು ಬಂದು ಆ ಮಹಿಳೆಯರನ್ನ ಏಳಿಸ್ತೀರಾ ಪ್ರತಿಭಟನೆ ಮಾಡೋ ಜಾಗದಲ್ಲಿ ಅಂತ ಅಂದ್ರೆ ಇನ್ನೇನ್ರಿ ನಿಮ್ಗೆ ಹೇಳೋದು?
ಅಲ್ಲಿ ನೋಡ್ರಿ, ಕಣ್ಣಲ್ಲಿ ನೀರ್ ಹಾಕ್ತೀರ. ಅವ್ರ ಶಾಪ ನಿಮ್ಗೆ ಸುಮ್ಮನೆ ಬಿಡುತ್ತಾ ಸರ್ಕಾರಕ್ಕೆ, ಪೊಲೀಸರಿಗೆ, BBMP ಅವರಿಗೆ? ಫ್ರೀಡಂ ಪಾರ್ಕ್ ಎದುರಲ್ಲೇ ನೀವು ಓಡಾಡ್ತೀರಲ್ವಾ ಸಚಿವರೇ, ಈ ಕಡೆ ತಿರುಗೂ ನೋಡ್ತಾ ಇಲ್ಲ ನೀವು. ನಿಮಗೇನೋ ಹಾರ್ಟ್ ಅಟ್ಯಾಕ್ ಆಯ್ತು ಸಚಿವರಿಗೆ, ಯಾರಿಗೋ ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಏನ್ ಮಾಡ್ತಾರೆ? ನಿಮ್ಗೆ ಹೋಗಿದ ತಕ್ಷಣ ನಿಮಗೆ ಡಾಕ್ಟರ್ ಹೋಗಿ ಗೇಟಲ್ಲಿ ಹೋಗಿ ಏನು ಒಳಗೆ ಹೋಗಿದ ತಕ್ಷಣ ಡಾಕ್ಟರ್ ನೋಡ್ಬಿಡ್ತಾರಾ? ಹಾ, ಡಾಕ್ಟರ್ ಇಂಜೆಕ್ಷನ್ ಕೊಟ್ಬಿಡ್ತಾರಾ ತಕ್ಷಣಕ್ಕೆ? ನೋ, ಡಾಕ್ಟರ್ ಜೊತೆಗೆ ನರ್ಸ್ಗಳು ಇರ್ತಾರೆ, ಅವರೂ ಸಹ ಕೇರನ್ನ ಮಾಡ್ತಾರೆ, ಅವರೂ ಸಹ ನಮಗೆ ನೋಡ್ಕೊಂತಾರೆ. ಒಂದು ಹೇಳ್ತಾರಲ್ಲ, ಡಾಕ್ಟ್ರೇ ದೇವ್ರು, ದೇವ್ರ ರೂಪದಲ್ಲಿ ಡಾಕ್ಟ್ರು ಬಂದು ನಮ್ಮನ್ನ ಉಳಿಸ್ತಾರೆ ಅಂತ. ಇವರೂ ಸಹ ಒಂದು ಲೆಕ್ಕದಲ್ಲಿ ಅವರೇ. ಅವ್ರೊಂದ್ ಸ್ವಲ್ಪ ಮೇಲಿದ್ರೆ ಇವ್ರೊಂದ್ ಸ್ವಲ್ಪ ಕೆಳಗಿರ್ತಾರೆ ಅಷ್ಟೇ, ವ್ಯತ್ಯಾಸ ಏನೂ ಇಲ್ಲ. ಅಂತಹ ಜೀವ ಉಳಿಸೋರ್ನ ನೀವು ಜೀವ ತೆಗೆಯೋ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಇನ್ನೇನ್ ಹೇಳೋಣ ಹೇಳಿ? ಮಧ್ಯರಾತ್ರಿ ಕರೆಂಟ್ ಕಟ್ ಮಾಡ್ತೀರಾ, ಅಲ್ಲಿರೋದು ಮಹಿಳೆಯರು.